ಇಂತಹ ಆನಂದವೆಲ್ಲ ಅಶಾಶ್ವತ ಎಂದು ಈಗ ತಿಳಿಯಿದೆ ರಾವಣ.
ಯಾರು ನೀನು?
ನಾನು ಯಾರು ಎಂಬುದು ಸದ್ಯದಲ್ಲೇ ನಿನಗೆ ತಿಳಿಯುತ್ತದೆ. ಆದರೆ ಈಗ ನಾನು ಹೇಳುವುದನ್ನು ಸರಿಯಾಗಿ ತಿಳಿದುಕೋ. ವೀಣಾವಾದನದಲ್ಲಿ ಮೈಮರೆತು ಮಹದಾನಂದದಲ್ಲಿ ತಲ್ಲೀನನಾಗಿದ್ದ ನೀನು ವೀಣೆಯ ತಂತಿ ಕಿತ್ತು ಆ ಆನಂದವನ್ನು ಕಳೆದುಕೊಳ್ಳಲಿಲ್ಲವೇ? ಅದೇ ರೀತಿ ಮಹಾಭೋಗ ಭಾಗ್ಯಗಳನ್ನು ಅನುಭವಿಸುತ್ತಾ ಮೈಮರೆತರೆ ದೇಹವೆಂಬ ವೀಣೆಯ ನರನಾಡಿಗಳೆಂಬ ತಂತಿಯು ಕಿತ್ತು ದೇಹದಲ್ಲಿ ಶಕ್ತಿಯನ್ನು ಕಳೆದುಕೊಳ್ಳುತ್ತೀಯ. ಆಗ ಈ ಯಾವ ಭೋಗ ಭಾಗ್ಯಗಳನ್ನು ನೀನು ಅನುಭವಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಏ ಸನ್ಯಾಸಿನಿ, ಈ ಗೊಡ್ಡು ವೇದಾಂತವನ್ನು ಯಾವುದಾದರೂ ಆ ಆಶ್ರಮದಲ್ಲಿ ಹೇಳು ಹೋಗು. ಲಂಕೇಶ್ವರನ ಅರಮನೆಗೆ ಅಪ್ಪಣೆ ಇಲ್ಲದೆ ಪ್ರವೇಶಿಸಿ ಅಪ್ರಯೋಜಕ ಮಾತುಗಳನ್ನಾಡುತ್ತಿರುವ ನಿನ್ನನ್ನು ಘೋರವಾಗಿ ದಂಡಿಸುತ್ತೇನೆ.
ಸಾವಧಾನ ಅಗ್ರಜ, ಸಾವಧಾನ. ಈಕೆ ಹಿರಿಯಳು. ಸನ್ಯಾಸಿನಿ ಹೇಳುತ್ತಿರುವ ಮಾತುಗಳು ಕೂಡ ನಿನ್ನ ಶ್ರೇಯಸ್ಸಿಗೋಸ್ಕರ. ಆದ್ದರಿಂದ ಸನ್ಯಾಸಿನಿ ಹೇಳುವುದನ್ನು ಕೇಳುವುದು ಸೂಕ್ತ.
ಸರಿಯಾಗಿ ಹೇಳಿದೆ. ನಿನ್ನ ಅಗ್ರಜ ತನ್ನ ದೇಹದಲ್ಲಿರುವ ಶಕ್ತಿಯನ್ನು ಕಳೆದುಕೊಳ್ಳುವುದೇ ಇಲ್ಲ, ತನಗೆ ಮುಪ್ಪೇ ಬರುವುದಿಲ್ಲ. ತಾನು ಅನಂತ ಕಾಲದವರೆಗೂ ಈ ದೇಹದಲ್ಲಿಯೇ ಭೋಗ ಭಾಗ್ಯಗಳನ್ನೆಲ್ಲ ಅನುಭವಿಸುತ್ತೇನೆ ಎಂಬ ಭ್ರಮೆಯಲ್ಲಿದ್ದಾನೆ. ಯಾವುದೇ ಕ್ಷಣದಲ್ಲಾದರೂ ಈ ವೀಣೆಯ ತಂತಿ ಕಿತ್ತು ಹೋದಂತೆ ತನ್ನ ದೇಹದಲ್ಲಿಯ ಶಕ್ತಿಯೂ ಹೋಗಬಹುದು ಎಂಬ ಅರಿವೇ ಇಲ್ಲ ಅವನಿಗೆ.
ಏಯ್ ಹುಚ್ಚು ಮುದುಕಿ, ಸಾಕು ಮಾಡು ನಿನ್ನ ಅಸಂಬದ್ಧ ಪ್ರಲಾಪ.
ಸತ್ಯ ಹೇಳಿದರೆ ಸಿಟ್ಟೇಕೆ ಸಹೋದರ? ಎಲ್ಲವೂ ನಶ್ವರ, ಶಾಶ್ವತ ಒಂದೇ ಈಶ್ವರ.
ನಿನ್ನನ್ನು ಸ್ತ್ರೀ ಸನ್ಯಾಸಿನಿ ಎಂದು ಲೆಕ್ಕಿಸದೆ ಘೋರ ದಂಡನೆಯನ್ನು ನೀಡುತ್ತೇನೆ.
ಓಹೋ, ಅಹುದೇ? ನನ್ನನ್ನೇ ನೀನು ದಂಡನೆಗೆ ಗುರಿಪಡಿಸುವೆಯೇನು? ಆ?